ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಅಂಬೇಡ್ಕರ್ ಸ್ಪರ್ಧಾತ್ಮಕ ಅಧ್ಯಯನ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಒಬ್ಬರು ಸ್ನೇಹಿತರು ಇವತ್ತು SWD Karnataka ಹೆಲ್ಪ್ಲೈನ್ಗೆ ಒಂದು ಮೆಸೇಜನ್ನು ಹಾಕಿದರು. ಅದರಲ್ಲಿ ಅವರು ಕರ್ನಾಟಕ ವಸತಿ ಸಂಸ್ಥೆಯಲ್ಲಿ ಖಾಲಿ ಇರ್ತಕ್ಕಂತಹ ಹುದ್ದೆಗಳು ಮತ್ತು ಅದನ್ನು ಯಾವ ಒಂದು ಪ್ರಾಧಿಕಾರಕ್ಕೆ ನೀವು ನೇಮಕಾತಿ ಮಾಡೋದಕ್ಕೆ ಕೊಡ್ತೀರಿ ಅಂತೇಳಿ ಅವರು ಪ್ರಶ್ನೆಯನ್ನು ಕೇಳಿದರು. ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿ ಬಂದಾಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಬಂದಂಥ ಮೆಸೇಜ್ ಇದು. ತಾವು ಇಲ್ಲಿ ಗಮನಿಸ್ಬೋದು, ಸೋಷಿಯಲ್ ವೆಲ್ಫೇರ್ ಕರ್ನಾಟಕ ಹೆಲ್ಪ್ಲೈನಿಂದ ಇಲ್ಲಿ ಕೊಡ್ತಾ ಇದ್ದಾರೆ. ನಮಸ್ಕಾರ, ನಿಮ್ಮ ಪ್ರಶ್ನೆಗೆ ಸಂಬಂಧಿಸಿದ ಕ್ರೈಸ್ ಅಧಿವೇಶನದ ವಸತಿ ಶಾಲೆಗಳಲ್ಲಿ ಖಾಲಿ ಇರುವ ಒಟ್ಟು 1710 ಬೋಧಕ ಬೋಧಕೇತರ ಹುದ್ದೆಗಳನ್ನು ಭರ್ತಿ ಮಾಡಲು KPSCಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಅಂತೇಳಿ ಹೇಳಿದ್ದಾರೆ. ಬಟ್ ಇತ್ತೀಚೆಗೆ ಏನಾಗ್ತಾ ಇದೆ, KEAದವ್ರಿಗೆ ಒಂದು ಎಕ್ಸಾಮ್ ನಡೆಸೋದಕ್ಕೆ ಕೊಡಬೇಕು ಅಂತಕ್ಕಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ KPSC ಅಥವಾ KEAಗೆ ಆಲ್ಮೋಸ್ಟ್ ಇದು ಸಲ್ಲಿಕೆ ಆಗ್ಯದ. ನೋಡೋಣ, ಮುಂದಿನ ದಿನಗಳಲ್ಲಿ ಆಲ್ಮೋಸ್ಟ್ ನೋಟಿಫಿಕೇಶನ್ ಆಗ್ಬೋದು. ಹಾಗಾದರೆ ಯಾವ್ಯಾವ ಹುದ್ದೆಗಳು ಎಷ್ಟಿದೆ ಅನ್ನೋದನ್ನು ಸ್ವಲ್ಪ ನಾವಿಲ್ಲಿ ಗಮನಿಸ್ತಾ ಬರೋಣ. ಇದು HK ಭಾಗಕ್ಕೆ ಸಂಬಂಧಪಟ್ಟಂಥದ್ದಾಗ್ತದೆ. ಕನ್ನಡ ಭಾಷಾ ಶಿಕ್ಷಕರು ಬಂದಾಗ 92 ಹುದ್ದೆಗಳು ಹೊಸದಾಗಿ 2024 ಹುದ್ದೆಗಳಾಗಿರ್ತವೆ. ಅದೇ ರೀತಿ ಹಿಂದಿನ ಒಂದು ಅಧಿಸೂಚನೆಯಲ್ಲಿ ಉಳಿದಿರ್ತಕ್ಕಂಥ 2 ಹುದ್ದೆಗಳು ಒಟ್ಟು ಸೇರಿ 94 ಹುದ್ದೆಗಳಿದೆ. ಅದೇ ರೀತಿ ಆಂಗ್ಲ ಭಾಷಾ ಶಿಕ್ಷಕರು ಬಂದಾಗ ಒಟ್ಟಾರೆ 101 ಹುದ್ದೆಗಳು, ಹಿಂದಿ ಭಾಷಾ ಶಿಕ್ಷಕರು 63, ಗಣಿತ ಶಿಕ್ಷಕರು ಬಂದಾಗ 67 ಪೋಸ್ಟ್ಗಳಿದೆ. ನೆಕ್ಸ್ಟು ಅದೇ ರೀತಿ ವಿಜ್ಞಾನ ಶಿಕ್ಷಕರು 64 ಪೋಸ್ಟ್ ಇದೆ. ನೆಕ್ಸ್ಟು ಸಮಾಜ ವಿಜ್ಞಾನ ಬಂದಾಗ 56. ಅದೇ ರೀತಿಯಾಗಿ ಗಣಕಯಂತ್ರ ಶಿಕ್ಷಕರು ಬಂದಾಗ 24 ಪೋಸ್ಟ್ ಇದೆ. ನೆಕ್ಸ್ಟು ದೈಹಿಕ ಶಿಕ್ಷಣ ಶಿಕ್ಷಕರು ಇಲ್ಲಿ ಮಹಿಳೆಯರು ಕೇಳಿದ್ದಾರೆ, 14. ದೈಹಿಕ ಶಿಕ್ಷಣ ಶಿಕ್ಷಕರು 51. ನೆಕ್ಸ್ಟು ಪ್ರಥಮ ದರ್ಜೆ ಸಹಾಯಕ ಕಂಪ್ಯೂಟರ್ ಆಪ್ರೇಟರ್ ಬಂದ್ಬಿಟ್ಟು 55 ಪೋಸ್ಟ್ ಇದೆ. ನಿಲಯ ಪಾಲಕರು ಮಹಿಳಾ ವಾರ್ಡನ್ ಪೋಸ್ಟು 17 ಇದೆ. ನಿಲಯ ಪಾಲಕರು ಇದು 41 ಇದೆ. ಸಂಗೀತ ಶಿಕ್ಷಕರು ಇವು ಕೂಡ 24. ಟೋಟಲಿ 780 ಪೋಸ್ಟ್ಗಳು HK ಭಾಗಕ್ಕೆ ಸಂಬಂಧಪಟ್ಟಂತೆ ಇದೆ ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಾವಿಲ್ಲಿ ಗಮನಿಸ್ತಾ ಬಂದಾಗ ನಾನ್ HK ಭಾಗಕ್ಕೆ ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿ ಬಂದಾಗ ಕನ್ನಡ ಭಾಷಾ ಶಿಕ್ಷಕರು 103 ಪೋಸ್ಟ್ಗಳಿದೆ. ಅದೇ ರೀತಿ ಆಂಗ್ಲ ಭಾಷಾ ಶಿಕ್ಷಕರು ಬಂದಾಗ 108 ಇದೆ. ನೆಕ್ಸ್ಟು ಹಿಂದಿ ಭಾಷಾ ಶಿಕ್ಷಕರು ಬಂದಾಗ 55. ಗಣಿತ ಶಿಕ್ಷಕರು ಬಂದಾಗ 103 ಪೋಸ್ಟ್ ಇದೆ. ನೆಕ್ಸ್ಟು ವಿಜ್ಞಾನ ಶಿಕ್ಷಕರು 106 ಪೋಸ್ಟ್ಗಳಿದ್ದಾವೆ. ಜೊತೆಗೆ ದೈಹಿಕ ಶಿಕ್ಷಣ ಪ್ರಥಮ ದರ್ಜೆ ಕಂಪ್ಯೂಟರ್ ಆಪ್ರೇಟರ್ ಆಗಿರ್ಬೋದು, ವಾರ್ಡನ್ ಪೋಸ್ಟು ಇವನ್ನೆಲ್ಲ ಸೇರಿ ಒಟ್ಟಾರೆ 930 ಪೋಸ್ಟ್ಗಳು ಇದೆ. ಅವ್ರು ಆಲ್ರೆಡಿ ಇಲ್ಲಿ ತಿಳಿಸಿರುವಂತೆ 7710 ಪೋಸ್ಟ್ಗಳನ್ನ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಸೇರಿ ಕಾಲ್ಫಾರ್ ಮಾಡ್ತೀವಿ ಅಂತೇಳಿ ತಿಳಿಸಿದ್ದಾರೆ. ಈ ರೀತಿಯಾದಂತಹ ಒಂದು ಅಪ್ಡೇಟ್ಗಾಗಿ ಕೆಳಗಡೆ ಕೊಟ್ಟಿರ್ತಕ್ಕಂತಹ ಒಂದು ಅಂಬೇಡ್ಕರ್ ಸ್ಪರ್ಧಾತ್ಮಕ ಅಧ್ಯಯನ ಕೇಂದ್ರ ಕರ್ನಾಟಕದ ಒಂದು ಟೆಲಿಗ್ರಾಮ್ ಗ್ರೂಪಿಗೂ ಕೂಡ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಈ ರೀತಿಯ ಹೊಸ ಹೊಸ ಮಾಹಿತಿಗಳು ಕೂಡ ಅಲ್ಲಿ ಕೊಡ್ತಾ ಇರ್ತಾರೆ ಸ್ನೇಹಿತರು. ಸೊ ಇದಿಷ್ಟೇನಪ್ಪ ಅಂತಂದರೆ ಇವತ್ತಿನ ಒಂದು ಅಪ್ಡೇಟ್ಸ್ ಆಗಿರ್ತದೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.